ಓಂ ಶ್ರೀ ಮಂಜುನಾಥಾಯ ನಮಃ. ಆಸ್ತಿಕರ ಎಲ್ಲರ ನಂಬಿಕೆಗೆ ಧಕ್ಕೆ ಉಂಟಾಗುವಂತಹ ರೀತಿಯ ಕೆಲವು ಚಟುವಟಿಕೆಗಳೋ ದುಷ್ಪ್ರಚಾರಗಳೋ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಬಗ್ಗೆ ಕೇಳ್ತಾ ಇರುವುದು ನಮ್ಮೆಲ್ಲರ ದುರಂತ ಅಂತ ಗ್ರಹಿಸುವುದರಲ್ಲಿ ನಾನು ಒಬ್ಬ. ಧರ್ಮಸ್ಥಳ ಸೃಷ್ಟಿಯಾದ್ದೇ ನಾನು ತಿಳಿದ ಮಟ್ಟಿಗೆ ಸತ್ಯಧರ್ಮ ಕಾಪಾಡುವುದಕ್ಕಾಗಿ. ಅದೇ ಅತ್ಯುನ್ನತ ನ್ಯಾಯಾಲಯ. ಅಲ್ಲಿ ಬಂದಂತಹ ಕೆಲವು ತೀರ್ಮಾನಗಳು ಅದನ್ನು ಲೋಕ ಅಂಗೀಕರಿಸಿದೆ, ಅಂಗೀಕರಿಸ್ತಾ ಉಂಟು, ಇನ್ನೂ ಅಂಗೀಕರಿಸಿತು. ಆದರೆ ಅದನ್ನು ಕಾರ್ಯದಲ್ಲಿ ವಿಸ್ಮರಿಸಿ ಮಾತಿನಲ್ಲಿ ಮಾತ್ರ ಗೌರವ ಸೂಚಿಸುವ ಈ ಒಂದು ನಿಕೃಷ್ಟ ಕ್ರಮ ಖಂಡಿತವಾಗಿ ಖಂಡನೀಯ. ಅಲ್ಲಿ ನಡೆಯುವಂತಹ, ನಡೆದಂತಹ, ನಡೆಯುತ್ತಿರುವಂತಹ ಅಂತ ಹೇಳುವ ಘಟನೆಗಳು ಅದರ ಸತ್ಯ ಅಸತ್ಯ ಇತ್ಯರ್ಥಕ್ಕಾಗಿ ಅಲ್ಲಿಯೇ ಧರ್ಮದೇವತೆಗಳಲ್ಲಿ, ಮಂಜುನಾಥ ಸ್ವಾಮಿಯಲ್ಲಿ ಅದರ ಬಗ್ಗೆ ತಿಳಿಬೇಕು ಅಂತ ಇರುವವರು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಅಲ್ಲಿ ಹೋಗಿ ಪ್ರಾರ್ಥಿಸುವುದು, ಬೇಡುವುದು ಖಂಡಿತವಾಗಿಯೂ ಸರಿಯಾದ ಕ್ರಮ. ಹೊರತು ಕ್ಷೇತ್ರವನ್ನು, ಧರ್ಮಾಧಿಕಾರಿಗಳನ್ನು ಅಥವಾ ಅವರ ಹಿನ್ನೆಲೆಯನ್ನು ಪ್ರಶ್ನಿಸುವುದು ಬಹುಶಃ ನಿಘಂಟಿನಲ್ಲಿ ಇಲ್ಲದಂತಹ ಕೆಲವು ಶಬ್ದಗಳನ್ನು ಕೂಡ ಬಳಸುವುದಕ್ಕೆ ಯಾವುದೇ ಹಿಂಜರಿಯದಿರುವಂತಹ ಒಂದು ನೀಚ ಪ್ರವೃತ್ತಿ, ಅದನ್ನು ಸಾಧ್ಯವಿದ್ದಷ್ಟು ನಿಲ್ಲಿಸಿ ಲೋಕದಲ್ಲಿ ಶಾಂತಿ, ಆ ಧರ್ಮಸ್ಥಳದ ಕೀರ್ತಿಯನ್ನು ಹೆಚ್ಚು ಮಾಡಿಸುವುದು ಬೇಡ. ದುಷ್ಕೀರ್ತಿ ಬಾರದಂತೆ ಧರ್ಮದೇವತೆಗಳು ಮಂಜುನಾಥ ಸ್ವಾಮಿ ಸದ್ಬುದ್ಧಿಯನ್ನು ಕೊಟ್ಟು ಅನುಗ್ರಹಿಸಲಿ ಅಂತ ಮಾತ್ರ ನನ್ನ ಪ್ರಾರ್ಥನೆ.